ಹಲೋ ಸ್ನೇಹಿತರೆ, ನಮಸ್ತೆ. ನಿನ್ನೆ ಒಂದು ನ್ಯೂಸಲ್ಲಿ ಒಂದು ನ್ಯೂಸ್ ಬಂತು. ಏನಪ್ಪ ಅಂದರೆ, ಶೋಭಿತಾ ಶಿವಣ್ಣ ಅಂತ ಹೇಳ್ಬಿಟ್ಟು ನೇಣಾಕೊಂಡು ನೇಣು ಬಿಗಿದುಕೊಂಡು ತೀರೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ, ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಾಗಳು, ನ್ಯೂಸ್ ಚಾನಲ್ಗಳೆಲ್ಲ ಹಾಕಿದರು. ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಾಮೆಂಟ್ ನೋಡಿದೆ. ಅದು ಏನಪ್ಪ ಅಂತ ಅಂದರೆ, ಈ ಥರ ಸಾಯೋ ಬದಲು, ನೇಣಾಕೊಂಡು ಸಾಯೋ ಬದಲು ಡೈವರ್ಸ್ ತೊಗೊಂಡು ಜೀವನ ಮಾಡ್ಬೋದಿತ್ತಲ್ವಾ, ಮಾಡಬಹುದಲ್ವಾ ಅಂತ ಕಾಮೆಂಟ್ ಹಾಕಿದರು. ನಾನು ಒಂದು ನಿಮಗೆ ಕ್ವಶನ್ ಕೇಳೋದು, ಎಷ್ಟು ಜನನ ನೀವುಗಳು ಡೈವರ್ಸ್ ತಗೊಂಡಿರೋರ್ನ ಅಥವಾ ಗಂಡನಿಂದ ದೂರ ಆಗಿರೋರ್ನ ಬದುಕೋಕೆ ಬಿಟ್ಟಿದ್ದೀರಾ ನೀವು? ಈ ಸಮಾಜದಲ್ಲಿ ಬದುಕೋದಕ್ಕೆ ಏನಾದರೂ ಬಿಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಅಕ್ಕಪಕ್ಕದ ಮನೆಗಳಲ್ಲಿ ಅವಳು ಗಂಡನ ಬಿಟ್ಟು ಬಂದಿರೋಳು, ಡೈವರ್ಸ್ ತಗೊಂಡಿರೋಳು, ಚುಚ್ಚಿ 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 ಅವಳ ಮನಸ್ಸನ್ನು ನೋಯಿಸಿ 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 ಅವಳನ್ನ ಚುಚ್ಚಿ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಿರಲ್ಲ ದಿನೇ ದಿನೇ. ಹಾಗೆ ಸಾಯೋದಕ್ಕಿಂತ ಹಂಗೆ ನೇಣಾಕೊಂಡು ಸತ್ತಿರೋದೇ ವಾಸಿ ಅನಿಸುತ್ತೆ ಈ ಸಮಾಜದಲ್ಲಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಹೆಣ್ಮಕ್ಳುಗಳೇ ಹೆಣ್ಮಕ್ಳುಗಳಿಗೆ ಶತ್ರು ಆಗ್ತಾ ಇರೋದು. ಯಾಕಂತ ಅಂದರೆ ಒಂದು ತಿಳ್ಕೊಳ್ಳಿ, ಗಂಡ ಇರೋರು ಎಲ್ಲರೂ ಪತಿವ್ರತೆದಿರಾಗಿರಲ್ಲ. ಅವ್ರಿಗೂ ಒಂದು ತಾಳ್ಮೆ, ಸಹನೆ ಎಲ್ಲದೂ ಕೂಡ ಇರುತ್ತೆ. ಒಂದು ಹೆಣ್ಣಿಗೆ ಅಟ್ಲೀಸ್ಟ್ ಅವ್ರಿಗೆ ಮಗು ಆಗಿರೋದು ಅಥವಾ ಮಗು ಆಗಿಲ್ದಲೇ ಇರ್ಬೋದು, ಅವ್ರ ಜೀವನದಲ್ಲಿ ಅಲ್ಲಿ ಗಂಡನ ಮನೆಯಲ್ಲಿ ಚಿತ್ರ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಅವ್ರಿಗೆ ಏನಂತಲೇ ಗೊತ್ತಿರಲ್ಲ. ಹೊರಗಡೆ ಪ್ರಪಂಚಕ್ಕೆ ಮಾತ್ರನೇ ಗಂಡನ ಜೊತೆ ಸುಖವಾಗಿದ್ದಾಳೆ, ಗಂಡ ಒಳ್ಳೆಯವನು ಅನ್ನೋ ರೀತಿಲಿ ನಟನೆಯ ಒಂದು ಮುಖವಾಡ ಹಾಕೊಂಡು ಬದುಕ್ತಾ ಇರ್ತಾರೆ ಅಂಥವ್ರು. ಯಾಕೆಂದರೆ ಹೊರಗಡೆ ಪ್ರಪಂಚಕ್ಕೆ ತೋರಿಸ್ಕೊಳಕ್ಕಾಗಲ್ಲ ಅವ್ರು ಹೇಗಿರ್ತೀವಿ ಅಂತ ಹೇಳ್ಬಿಟ್ಟು. ಅದು ಕಾಲ ಕ್ರಮೇಣ ಅದು ಅವ್ರ ಜೊತೆ ಬದುಕೋಕ್ಕಾಗಲ್ಲ ಅನ್ನೋ ಒಂದು ಸಿಚುವೇಶನನ್ನು ಬಂದಾಗ ಮಾತ್ರನೇ ಅವರು ಅದರಿಂದ ಬೇರ್ಪಡೋದು, ಆಯಿತಾ? ಅದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ದಯವಿಟ್ಟು ನಮ್ಮ ಹೆಣ್ಮಕ್ಳುಗಳ್ನ ಯಾರೂ ನೋಯಿಸ್ಬೇಡಿ. ಯಾಕಂತ ಅಂದರೆ ಡೈವರ್ಸ್ ತೊಗೊಂಡಿರ್ಬೋದು ಅಥವಾ ಗಂಡನ ಬಿಟ್ಟು ಬೇರೆ ಥರ ಜೀವನ ಮಾಡ್ತಾ ಇರ್ಬೋದು, ಅವ್ರ ಪರಿಸ್ಥಿತಿ ಹೇಗಿರುತ್ತೆ ಅಂತ ನಿಮಗೂ ಕೂಡ ಗೊತ್ತಿರಲ್ಲ. ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಹೋಗಿ ಹೋಗಿ ಅವ್ರನ್ನ ಅವ್ರದ್ದೇ ಆದಂಥ ಒಂದು ಇದು ಏನೋ ಇರುತ್ತೆ, ಅವ್ರ ಪರ್ಸ್ನಲ್ ಏನೋ ಇರುತ್ತೆ, ಅವ್ರು ಏನಕ್ಕೋ ದೂರ ಆಗಿರ್ತಾರೆ. ಅದನ್ನು ನೀವುಗಳು ಬಾಯಿಂದ ಬಾಯಿಗೆ ತಗೊಂಡೋಗ್ಬಿಟ್ಟು ಅವ್ರ ಕತೆಗಳನ್ನೇ ಬೇರೆ ಹಿಸ್ಟ್ರಿಗಳನ್ನ ಕ್ರಿಯೇಟ್ ಮಾಡಿಬಿಟ್ಟಿರ್ತೀರ. ನಿಮ್ಮ ಮನೇಲೂ ಹೆಣ್ಮಕ್ಳಿರ್ತಾರೆ, ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ನೊಂದೋಗಿರ್ತಾರೆ ಆಲ್ರೆಡಿ. ಮತ್ತೆ ಮತ್ತೆ ಅವ್ರನ್ನ ಅದೇ ಚಾಕುನಲ್ಲಿ ಹಾಕಿ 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 ಚುಚ್ಚಿ ಚುಚ್ಚಿ ಸಾಯಿಸ್ಬೇಡಿ. ಪ್ರಪಂಚದಲ್ಲಿ ಹೆಣ್ಮಕ್ಳನ್ನ ಬದುಕೋದಕ್ಕೆ ಬಿಡಿ, ಅವ್ರಿಗೂ ಒಂದು ಜೀವನ ಇದೆ. ದಯವಿಟ್ಟು ಏನೋ ಇವಾಗ ಕಾಮೆಂಟ್ ಮಾಡಿರೋರ್ಗೂನಾಗಲಿ, ಅವಳು ಸಾಯಬಾರ್ದಿತ್ತು, ಯಾಕೆ ಸತ್ತೋದ್ರು, ತುಂಬ ಒಳ್ಳೆಯ ಹೆಣ್ಣು, ಯಾಕೆ ಸಾಯಬೇಕಿತ್ತು, ಗಂಡನ ಜೊತೆ ಡಿವೋರ್ಸ್ ತೊಗೊಂಡು ಬದುಕಬೇಕಿತ್ತು ಅನ್ನೋರಿಗೆ ನನ್ನ ಉತ್ತರ ಇದು. ಎಷ್ಟು ಜನ ಸಮಾಜದಲ್ಲಿ ಡೈವರ್ಸ್ ತೊಗೊಂಡಿರೋರ್ನ, ಗಂಡನ ಬಿಟ್ಟು ಬಂದಿರೋರ್ನ ಯಾವ ಥರ ಬದುಕಕ್ಕೆ ಬಿಟ್ಟಿದ್ದೀರಾ ನೀವು? ಅದಕ್ಕೆ ಆನ್ಸರ್ ಮಾಡಿ ಸಾಕು. ಎಲ್ಲರೂ ಅವ್ರದ್ದೇ ಆದಂಥ ಒಂದು ಭಾವನೆಗಳು, ಅವ್ರದ್ದೇ ಆದಂಥ ಒಂದು ನಗು ಎಲ್ಲನೂ ಕಳ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ನೀವು ಒಂದು ಹೆಣ್ಣಾಗಿ ಇನ್ನೊಬ್ಬರು ಹೆಣ್ಣು ಮಕ್ಕಳನ್ನು ಪಿಸುಗುಟ್ಕೊಂಡು ಗುಸು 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 ಅಂದ್ಕೊಂಡು ಮಾತಾಡೋದನ್ನ ಬಿಟ್ಟು ನಿಮ್ಮ ಜೀವನದ ಬಗ್ಗೆ ನೀವು ಯೋಚನೆ ಮಾಡಿ. ನಿಜವಾಗ್ಲೂ ಆ ಹೆಣ್ಮಗು ಹಿಂದೆಗಡೆ ಭಗವಂತ ಅನ್ನೋನು ಯಾವತ್ತೂ ನಿಂತಿರ್ತಾನೆ, ಅದನ್ನು ಮರಿಬೇಡಿ. ಎಲ್ಲರೂ ತಪ್ಪೇ ಮಾಡಲ್ಲ. ಯಾರೋ ಒಬ್ಬರು 100ಕ್ಕೆ 10 ಜನ ತಪ್ಪು ಮಾಡಿದ್ರೆ ಇನ್ನು 90% ಜನ ಹೆಣ್ಮಕ್ಳುಗಳು ಕಷ್ಟಪಡೋರು ಇದ್ದಾರೆ. ಗಂಡನ್ ಬಿಟ್ಟು ಡೈವರ್ಸ್ ತೊಗೊಂಡಿರೋರು ಎಲ್ಲರೂ ಕೆಟ್ಟ ಕೆಲಸನೇ ಮಾಡಲ್ಲ. ಎಲ್ಲರನ್ನೂ ಕೆಟ್ಟ ದೃಷ್ಟಿಲೇ ನೋಡಬೇಡಿ. ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತವೆ. ಆ ಪರಿಸ್ಥಿತಿ ಬಂದಾಗ, ನಿಮ್ಮ ಮನೇಲೂ ಆ ಪರಿಸ್ಥಿತಿ ನಿಮ್ಮ ಹೆಣ್ಮಕ್ಳಿಗೂ ಬಂದಾಗ, ಇದೇ ರೀತಿ ಬೇರೊಬ್ಬರು ಅಕ್ಕಪಕ್ಕದ ಮನೆಯವ್ರು ಮಾತಾಡಿದಾಗ ನಿಮಗೆಷ್ಟು ನೋವಾಗುತ್ತೆ ಅಂತ ಅವತ್ತಿನ ದಿನನೇ ಅರ್ಥ ಆಗೋದು. ದಯವಿಟ್ಟು ಎಲ್ಲರಿಗೂ ಹೇಳೋದು ನಾನು ಒಂದೇ ಮಾತು, ಯಾವ ಹೆಣ್ಮಕ್ಳನ್ನು ನೋಯಿಸ್ಬೇಡಿ. ಅವ್ರು ತಪ್ಪು ಮಾಡಿರ್ತಾರೋ ಸರಿ ಮಾಡಿರ್ತಾರೋ, ಅವ್ರ ಜೀವನಕ್ಕೆ ಏನೋ ಒಂದು ಆಧಾರ ಮಾಡ್ಕೊಂಡಿರ್ತಾರೋ, ಅದ್ರ ಬಗ್ಗೆ ನಿಮ್ಗೇನೂ ಗೊತ್ತಿರಲ್ಲ. ಗೊತ್ತಿಲ್ದಲೆ ಯಾರೋ ಮೂರನೇವ್ರ ಬಗ್ಗೆ ಮೂರನೇವ್ರ ಹತ್ರ ಕೇಳಿಕೊಂಡು 100 ಮಾತುಗಳನ್ನ ಹೇಳೋದು, 100 ಕತೆಗಳನ್ನ ಕಟ್ಟೋದು, ಅವ್ರ ಬಗ್ಗೆ ಅಸಹ್ಯದ ಮಾತಾಡೋದು, ಅವೆಲ್ಲ ದಯವಿಟ್ಟು ಮಾಡಬೇಡಿ. ನಾನು ಇಷ್ಟೇ ಹೇಳೋದು. ಯಾಕಂತಂದರೆ ಹೆಣ್ಮಕ್ಳ ಭಾವನೆಗಳ ಜೊತೆ ಆಟ ಆಡೋದಷ್ಟು ಈಸಿ ಅಲ್ಲ. ನೊಂದು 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 ಜೀವನ ಪರ್ಯಂತ ಅದ್ರ ಬಗ್ಗೆನೇ ಯೋಚನೆ ಮಾಡಿ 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 ಬಂದ್ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ನೀವುಗಳು ಸಮಾಜದಲ್ಲಿ ಬದುಕೋದಕ್ಕೆ ಬಿಡ್ತಾ ಇದ್ದೀರಾ? ಸಮಾಜದಲ್ಲಿ ಹೆಣ್ಮಕ್ಳು ಬದುಕೋದೇ ಬೇಡವಾ? ಅಂದರೆ ಗಂಡನಿಂದ ದೂರ ಆಗ್ಬಿಟ್ಟಿದ್ದಾಳೆ ಅಂದರೆ ಅವಳಿಗೆ ಸೂಳೆ ಪಟ್ಟ ಕಟ್ಟೋದೇನು ಕೇಳ್ತೀರಾ? ಅವಳು ಸರಿ ಇಲ್ಲ, ರೋಡ್ ರೋಡ್ ಅಲಿತಾಳೆ. ಏನಕ್ಕೆ ರೋಡಿಗೆ ಹೋಗ್ತಾಳೆ ಅವಳು? ಅಲ್ಲ, ಏನಕ್ಕೆ ರೋಡಿಗೆ ಹೋಗ್ತಾಳೆ? ಎಲ್ಲಾದರೂ ಅವಳು ಕೆಲಸ ಮಾಡ್ತಿದ್ರು ಅವಳು ಯಾರ ಜೊತೆಗೋ ಹೋಗಿದ್ದಾಳೆ. ಏನ್ರಿ ಇದು? ಇದೇನು ಸಮಾಜನ? ಅಸಹ್ಯ ಆಗ್ಬಿಟ್ಟಿದೆ ಈ ಸಮಾಜದಲ್ಲಿ ಹೆಣ್ಮಕ್ಳು ಬದುಕೋದಕ್ಕೆ. ಏನು ಗಂಡನ್ ಬಿಟ್ಟು ಬಂದ್ಬಿಟ್ರೇನು ಪೂರ್ತಿ ಎಲ್ಲ ಅವರು ಕೆಟ್ಟ ಕೆಟ್ಟದಾಗೆ ಮಾಡ್ತಾರೆ ಅನ್ನೋ ಭಾವನೆಯಲ್ಲಿ ಮಾತ್ರ ತಿಳ್ಕೊಬೇಡಿ ಯಾರನ್ನೂ. ಅವಳಿಗೂ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳುಗಳು ಇದ್ದಾವೆ. ಸಮಾಜದಲ್ಲಿ ಅವಳಿಗೆ ತಲೆ ಎತ್ಕೊಂಡು ಓಡಾಡೋದಕ್ಕೆ ಬಿಡಿ. ಅವಳಿಗೆ ನೋವು ಕೊಟ್ಟು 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 ಸಾಯಿಸ್ಬೇಡಿ. ಪ್ರಪಂಚದಲ್ಲಿ ಒಂದು ಕೋರ್ಟ್ ಮೆಟ್ಲತ್ತಿದ್ರು ಒಂದು ಹೆಣ್ಣು ಅವ್ರನ್ನ ಪರ್ಸ್ನಲಿ ಬಳಸ್ಕೊಳ್ಳೋಕೆ ಯೂಸ್ ಮಾಡ್ತಾರೆ. ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ರು ಅವ್ರನ್ನ ಪರ್ಸ್ನಲಿ ಬಳಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಇನ್ನೆಲ್ಲರಿ ಹೋಗಿ ಸಾಯ್ತಾಳೆ ಅವಳು? ನೀವು ಬದುಕೋದಕ್ಕೆ ಬಿಡಲ್ಲ. ಇನ್ನೇನು ನೇಣು ಹಾಕೊಂಡು ಸಾಯ್ತಲ್ಲ, ಇನ್ನೇನು ಮಾಡ್ತಾಳೆ ಅವಳು? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮಾಡೋದು ಕಾರಣನೇ ಈ ಒಂದು ಆನ್ಸರ್ನ ಹೇಳಲೇಬೇಕು ಅಂತ ನನ್ನ ಮನಸ್ಸಲ್ಲಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಬಟ್ ಈ ಒಂದು ಮೆಸೇಜ್ನ ನಾನು ನಿಜವಾಗ್ಲೂ ಆ ಕಾಮೆಂಟ್ನ ನೋಡಿಬಿಟ್ಟು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಅದು ಯಾರಿಗೆ ಸಂಬಂಧಪಟ್ಟಿರಲಿ, ಅದು ಯಾರಿಗೇ ಇದಿರಲಿ, ಹೆಣ್ಮಕ್ಳನ್ನ ಮಾತ್ರ ಗೌರವಿಸಿ. ನಿಜವಾಗ್ಲೂ ಅವ್ರು ಆಲ್ರೆಡಿ ಸಮಾಜದಲ್ಲಿ ತುಂಬ ನೊಂದೋಗಿರ್ತಾರೆ, ಗಂಡನ ಮನೆ ಕಡೆಯಿಂದನೋ ಅಥವಾ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ನಿಮ್ಗೇನೂ ಗೊತ್ತಿರಲ್ಲ ಅದ್ರ ಬಗ್ಗೆ. ಅದಕ್ಕೆ ಅವ್ರ ಹಣೆಪಟ್ಟಿಗೆ ಕೆಟ್ಟದಾಗಿ ಹಣೆಪಟ್ಟಿನ ಕಟ್ಬಿಟ್ಟು ಅವ್ರನ್ನ ಕೆಟ್ಟವಳು ಅನ್ನೋದನ್ನ ಬಿಂಬಿಸಿ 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 ಸಮಾಜದ ದೃಷ್ಟಿಲಿ ಕೆಟ್ಟವಳನ್ನಾಗಿ ಮಾಡಿ ನಿಲ್ಲಿಸಿರೋದೇ ನೀವುಗಳು. ಅವಳು ನ್ಯಾಯಯುತವಾಗಿ ದುಡ್ಕೊಂಡು ತಿನ್ನೋದಕ್ಕೆ ಅವಕಾಶ ಮಾಡಿಕೊಟ್ಬಿಡಿ ಹೆಣ್ಮಗುಗೆ. ಅದು ಒಂದು ಹೆಣ್ಮಗು ಅಂತಾನೆ ನಿಮ್ಮನೆ ಹೆಣ್ಮಕ್ಳ ಹತ್ರ ನಾವು ಒಂದು ಹೆಣ್ಣೇನೆ, ಇನ್ನೊಬ್ಳಿಗೆ ಹೆಣ್ಣು ಅಂತ ಅವಕಾಶಕ್ಕೆ ಮಾಡಿಕೊಡ್ಬೇಕು. ಅಂಥದ್ರಲ್ಲಿ ನಾವುಗಳು ಹೆಣ್ಣಾಗಿ ಇನ್ನೊಬ್ಳ ಬಗ್ಗೆ ಅವಳು ಸರಿ ಇಲ್ಲ ಅಂತ ಹೇಳೋದಕ್ಕೆ ನಿನಗೆ ಅಧಿಕಾರ ಇಲ್ಲ.
ನಮ್ಗಳ್ಗೆ ಅಧಿಕಾರ ಇಲ್ಲ ಇನ್ನೊಬ್ಳು ಹೆಣ್ಣಿನ ಬಗ್ಗೆ ಮಾತಾಡೋದಕ್ಕೆ. ನಿಮ್ಮನ್ನು ಎತ್ತೋರು ಒಂದು ಹೆಣ್ಣೆನೆ, ನೀವುಗಳು ಒಂದು ಹೆಣ್ಣೆನೆ, ನೀವು ಎತ್ತಿರೋರು ಒಂದೊಂದು ಹೆಣ್ಮಕ್ಳನ್ನ ಎತ್ತಿರ್ತೀರ. ದಯವಿಟ್ಟು ನಿಮ್ಮ ಅಕ್ಕ ತಂಗಿದಿರು ಇರ್ತಾರೆ, ಇದೇ ಥರ ನಿಮ್ಮ ಬಂಧು ಬಳಗದಲ್ಲಿ ಯಾರಾದರೂ ಒಂದೊಂದು ಹೆಣ್ಣು ಈ ಥರ ಒಂದೊಂದು ಸಮಸ್ಯೆಲಿ ಸಿಕ್ಕಾಕೊಂಡಿರ್ತಾರೆ, ಅಂಥವ್ರಿಗೂ ಅನ್ವಯಿಸುತ್ತೆ. ದಯವಿಟ್ಟು ಯಾರೂ ಕೂಡ ಒಂದು ಹೆಣ್ಣಿನ ಬಗ್ಗೆ, ಅವಳ ಇದ್ರ ಬಗ್ಗೆ, ಕ್ಯಾರೆಕ್ಟರ್ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಹೋಗ್ಬೇಡಿ. ಅವ್ರ ಕ್ಯಾರೆಕ್ಟ್ರ್ ಏನೇ ಆಗಿರಲಿ, ನಿಮಗೆ ಗೊತ್ತಿಲ್ದಲೇ ಅವಳನ್ನ ಎಷ್ಟರ ಮಟ್ಟಿಗೆ ಯಾವ ಲೆವೆಲ್ವರೆಗೂ ತೊಗೊಂಡೋಗಿರ್ತೀರ ಅಂತ ಅಂದರೆ ಏನಂದರೆ ಏನು ಗೊತ್ತಿರಲ್ಲ ನಿಮಗೆ. ಯಾಕೆ ಅಷ್ಟೊಂದು? ದಯವಿಟ್ಟು ನಿಮ್ಗೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ, ಈ ಯಾವುದೇ ಹೆಣ್ಮಕ್ಳನ್ನ ನೋಯಿಸ್ಬೇಕಾದ್ರೆ ಹಿಂದೆ ಮುಂದೆ ನೋಡಿಬಿಟ್ಟು ಯೋಚನೆ ಮಾಡಿ ನಿರ್ಧಾರ ಮಾಡಿ. ಅಲ್ಲಿ ಇಲ್ಲಿ ಕುತ್ಕೊಂಡು ಆ ಹೆಣ್ಮಕ್ಳ ಬಗ್ಗೆ ಈ ಹೆಣ್ಮಕ್ಳಿಗೆ ಅವಳು ಸರಿ ಇಲ್ಲ, ಅವಳು ಹಂಗೆ ಹಿಂಗೆ ಅಂತ ಮಾತಾಡೋಕೆ ಹೋಗ್ಬೇಡಿ. ಅದರಿಂದ ಅವ್ರ ಕಿವಿಗೆ, ಆ ಹೆಣ್ಣಿನ ಕಿವಿಗೆ ಬಿದ್ದಾಗ ಆ ಮಾತು ಅವಳು ಎಷ್ಟು ನೋವು ಪಡ್ತಾಳೆ ಅನ್ನೋದು ನಿಮಗೂ ಗೊತ್ತಾಗಲ್ಲ, ನಿಮಗೆ ಕಾಣಿಸೋದು ಇಲ್ಲ. ಆ ನೋವು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಒಂದಲ್ಲ ಒಂದು ದಿನ ಒಂದಲ್ಲ ಒಂದು ರೂಪದಲ್ಲಿ ಅದು ತಿರುಗಿಸೇ ಹೊಡೆಯೋದು. ಇದನ್ನು ಮಾತ್ರ ನೆನಪಲ್ಲಿಟ್ಕೊಂಡು ಅವಳು ನಮ್ಮನೆ ಹೆಣ್ಮಕ್ಳು ಅಂತ ನಿಜವಾಗ್ಲೂ ತಿಳ್ಕೊಳ್ಳಿ. ಅವತ್ತು ಆ ಹೆಣ್ಣು ಸಮಾಜದಲ್ಲಿ ಧೈರ್ಯವಾಗಿ ಬದುಕೋದಕ್ಕೆ ಅವಕಾಶ ಸಿಗುತ್ತೆ. ಯಾರೂ ಕೂಡ ಅವಳನ್ನು ನೋಯಿಸ್ಬೇಡಿ. ಇಷ್ಟೇ ನನ್ನ ಮಾತು. ಇದರೊಳಗೆ ಏನಾದರೂ ಮಾತಲ್ಲಿ ತಪ್ಪಿದರೆ ಕ್ಷಮಿಸಿ. ಹೆಣ್ಮಕ್ಳಿಗೆ ಗೌರವ ಕೊಡಿ, ಎಲ್ಲ ಹೆಣ್ಮಕ್ಳಿಗೂ ಗೌರವ ಕೊಡಿ. ಆದರೆ ಗಂಡನ್ನ ಬಿಟ್ಟು ಡೈವರ್ಸ್ ತೊಗೊಂಡಿದ್ದಾಳೆ ಅನ್ನೋ ಒಂದು ಕೆಟ್ಟದಾಗಿ ಕಾಮೆಂಟ್ ಮಾಡಿ ಕೆಟ್ಟದಾಗಿ ಅವಳನ್ನ ನೋಡೋ ಅಂಥ ಹೆಣ್ಮಕ್ಳುಗಳಿಗೆ ಗೌರವ ಕೊಡಿ. ದಯವಿಟ್ಟು ಅವಳು ತಪ್ಪು ಮಾಡ್ತಾ ಇದ್ದಾಳ, ಸರಿ ಮಾಡ್ತಾ ಇದ್ದಾಳ, ಬೆಳ್ ಮಾಡಿ ತೋರ್ಸೋದಕ್ಕೆ ನಿಮ್ಗಳಿಗೆ ಯಾವುದೇ ಅಧಿಕಾರ ಇರಲ್ಲ. ಹಾಗಂತ ಹೇಳ್ಬಿಟ್ಟು ಅವಳನ್ನ ಹೀನಾಯ ದೃಷ್ಟಿಲಿ ನೋಡಿ ಅವಳನ್ನ ಕೊಲೆ ಮಾಡಬೇಡಿ. ನೀವು ಕೊಲೆ ಮಾಡೋದಕ್ಕೇ ಅವ್ರುಗಳು ನೇಣು ಹಾಕೊಂಡು ಸಾಯೋದು. ನೀವುಗಳು ಇಂಥರ ಸಮಾಜದಲ್ಲಿ ಈ ಥರ ಮಾಡೋದಕ್ಕೇ ಅವ್ರುಗಳು ನೇಣು ಹಾಕೊಂಡು ಸಾಯೋದು. ಹೆಣ್ಣಿಗೆ ಸಮಾಜದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಂದು ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು ಕೂಡ, ಏ ಅವಳು ಹಂಗೆ ಮಾಡ್ಬಿಟ್ಟವಳೆ, ಹೀಗೆ ಮಾಡ್ಬಿಟ್ಟವಳೆ, ಏನ್ರಿ ಅದು, ಏನು ಮಾಡಿದಾಳೆ, ಅವಳು ಬಾಯ್ ಫ್ರೆಂಡ್ ಅಂತೆ, ಅವಳು ಅವನ ಜೊತೆ ಓಡಾಡ್ತಾಳಂತೆ, ಅವನೇ ಅಂತ ಎಲ್ಲ ಮೇಂಟೈನ್ ಮಾಡೋದು, ಏನ್ರಿ ಮಾತುಗಳು? ಎಷ್ಟೋ ಜನದ ಕಿವಿಗಳಲ್ಲಿ ಕೇಳಿಸ್ಕೊಂಡು ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಮಾರು ಜನ ಹೆಣ್ಮಕ್ಳು ಬಗ್ಗೆ ಎಷ್ಟು ಕೆಟ್ಟದಾಗಿ ಹೇಳ್ತೀರಾ ಅಂತಂದರೆ ಅಸಹ್ಯ ಆಗುತ್ತೆ. ನೀವುಗಳು ಒಂದು ಹೆಣ್ಣಾಗಿ ನಾಚಿಕೆ ಆಗಬೇಕು ನಿಮ್ಮ ಜನ್ಮಗಳಿಗೆ. ಥೂ, ದಯವಿಟ್ಟು ಕ್ಷಮಿಸಿ, ನನಗೂ ನೋವಾಗ್ತಾ ಇದೆ, ನಾನು ಒಂದು ಹೆಣ್ಣಾಗಿ ನನಗೂ ನೋವಾಗ್ತಾ ಇದೆ. ಬೇರೆ ಹೆಣ್ಮಕ್ಳ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡಿ. ನಿಮ್ಗಳಿಗೂ ನಿಮ್ಮ ಹೊಟ್ಟೆಲೂ ಒಂದೊಂದು ಹೆಣ್ಣಿದೆ, ಅದನ್ನು ಅರ್ಥ ಮಾಡಿಕೊಂಡು ಯಾರಿಗೂ ನೋವು ಕೊಡಬೇಡಿ. ಇಷ್ಟೇ. ಕ್ಷಮೆ ಇರಲಿ ನಾನೇನಾದರೂ ತಪ್ಪು ಮಾತಾಡಿದರೆ.